ವಿಶ್ವಾದ್ಯಂತ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ನಾಡಿನ ಹಾಗೂ ದೇಶದ ಎಲ್ಲ ಜನತೆಗೆ, ವಿಶ್ವದ ಜನತೆಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ಜೂನ್ ಐದನೇ ತಾರೀಕು ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ದಿನ ನಿಗದಿಯಾಗಿತ್ತು. ಆದರೆ ಜೂನ್ ಐದನೇ ತಾರೀಕು ಮಾಡ್ಲಿಕ್ಕೆ ಆಗ್ಲಿಲ್ಲ, ಅನಿವಾರ್ಯ ಕಾರಣದಿಂದ ಅದು ಮುಂದೂಡಿತ್ತು. ಹಾಗಾಗಿ ನಾನು ಇನ್ನೊಂದು ದಿನ ಮಾಡೋಣ ಅಂತ ಹೇಳಿದ್ದೆ. ಹಾಗಾಗಿ ಅರಣ್ಯ ಇಲಾಖೆಯವರು, ಪರಿಸರ ನಿಯಂತ್ರಣ ಮಂಡಳಿಯವರು ಈ ದಿನವನ್ನ ವಿಶ್ವ ಪರಿಸರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ.
ಮೇಲೆ ಬರ್ತಾನೆ ಫೋಟೋ ಹಿಡಿತೀನಿ.
ನಾನು ಆ ಎರಡು ವಿಶ್ವ ಈಶ್ವರ್ ಖಂಡ್ರೆ ಅವರಿಗೆ ಮತ್ತೆ ನರೇಂದ್ರ ಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಪರಿಸರವನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು, ಪರಿಸರದ ಮೇಲೆ ಪರಿಸರದ ಬಗ್ಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಜ್ಞಾನವನ್ನ ಪಡ್ಕೋಬೇಕಾಗಿರ್ತಕ್ಕಂಥದ್ದು, ಮತ್ತೆ ಬೇರೆ ಸಮಾಜದ ಬೇರೆ ಜನರಿಗೆ ತಿಳಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಪ್ರತಿ ವರ್ಷ ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡುವಾಗ ಒಂದು ಘೋಷವಾಕ್ಯವನ್ನ ಹೊರಡಿಸ್ತೀವಿ. ಈ ವರ್ಷದ ಘೋಷವಾಕ್ಯ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗಣಿಸಿ, ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗಣಿಸಿ ಕೊನೆಗಾಣಿಸಿ. ಇಂಗ್ಲಿಷ್ನಲ್ಲಿ end plastic pollution, end plastic pollution.
ಇದು ಕಷ್ಟದ ಕೆಲಸ ಆದ್ರೂ ಕೂಡ ನಾವು ಮಾಡಲೇಬೇಕಾಗ್ತದೆ. ಪರಿಸರ ಶುದ್ಧವಾಗಿದ್ರೆ, ಪರಿಸರ ಆರೋಗ್ಯವಾಗಿದ್ರೆ ಜನರ ಆರೋಗ್ಯನೂ ಕೂಡ ಸಾಲಿ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಪ್ರಕೃತಿಯನ್ನು ಕೂಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ರು. ಏನಪ್ಪಾ ಅದು ಅಂತಂದ್ರೆ, ಪರಿಸರ ಪ್ರಕೃತಿ ಮನುಷ್ಯನ ಆಸೆಗಳನ್ನೆಲ್ಲ ಪೂರೈಸ್ತದೆ, ಆದ್ರೆ ದುರಾಸೆಗಳನ್ನಲ್ಲ. ಮನುಷ್ಯನ ಆಸೆಗಳನ್ನ ಪೂರೈಸ್ತದೆ, ಆದ್ರೆ ದುರಾಸೆಗಳನ್ನಲ್ಲ. ನಾವು ಇವತ್ತು ದುರಾಸೆಗಳಿಂದ ಪ್ರಕೃತಿಯ ಮೇಲೆ ನಾವು ನಾಶ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ಅದರಿಂದ ನಮ್ಮನ್ನ ನಾವೇ ನಾಶ ಮಾಡ್ಕೊಂಡಾಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪ್ರಕೃತಿ ವೈವಿಧ್ಯಮಯವಾಗಿರ್ತದೆ. ನಮ್ಮ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳು, ನದಿಗಳು, ತೊರೆಗಳು ಮತ್ತು ವೈವಿಧ್ಯಮಯ ಪ್ರಾಣಿಗಳು, ಕಾಡುಗಳು ಮತ್ತೆ ನಮ್ಮಲ್ಲಿರ್ತಕ್ಕಂಥ ಭೂಮಿ, ಇವನ್ನೆಲ್ಲ ಕಾಪಾಡಬೇಕಾಗಿರತಕ್ಕಂಥವ್ರು ಯಾರು? ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಪರಿಸರ ಕಾಪಾಡಿದ್ರೆ ಪರಿಸರ ನಮ್ಮನ್ನ ಕಾಪಾಡ್ತದೆ. ಪರಿಸರ ಕಾಪಾಡಿದ್ರೆ ನಮ್ಮನ್ನ ಪರಿಸರ ಕಾಪಾಡ್ತದೆ. ನಾನು ಅದಕ್ಕೆ ಆ, ಪ್ರತಿಜ್ಞಾ ವಿಧಿಯನ್ನು ಬೋಧಿಸ್ದೆ. ಪ್ರತಿಜ್ಞೆ ವಿಧಿ ಏನಿದೆಯಲ್ಲ, ಆ ಪ್ರತಿಜ್ಞಾ ವಿಧಿ ಅದನ್ನ ಚಾಚೂ ತಪ್ಪದೆ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು. ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು. ನರೇಂದ್ರ ಸ್ವಾಮಿ ಅವರು ಹೇಳಿದ್ರು, ನಾವು ಪರಿಸರ ಜ್ಞಾನವನ್ನ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಪರಿಸರ ನಿಯಂತ್ರಣ ಮಂಡಳಿ ಆ ದಿಕ್ಕಿನಲ್ಲಿ ಕಾರ್ಯೋನ್ಮುಖವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಅದ್ರ ಜೊತೆಗೆ ಉನ್ನತ ಶಿಕ್ಷಣದಲ್ಲಿ ಉನ್ನತ ಶಿಕ್ಷಣದಲ್ಲಿ ಅದು ಒಂದು ಪಠ್ಯಕ್ರಮ ಆಗಬೇಕು. ಇಲ್ಲೇ ವಿದ್ಯಾಮಂತ್ರಿ ಇದ್ದಾರೆ, ಉನ್ನತ ಶಿಕ್ಷಣ ಸಚಿವರು ಇದ್ದಾರೆ ಸುಧಾಕರ್ ಅವರು. ಇದನ್ನು ಮಾಡೋಣ. ಇದೇನು it's not A ಒಂದು ಪಠ್ಯ ಕ್ರಮ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತೇಳಿ ನನಗೆ ಅನಿಸುತ್ತೆ. ವಿದ್ಯಾರ್ಥಿಗಳು, ಯುವಕರು, ನಾವೆಲ್ಲರೂ ಕೂಡ, ಯಾಕೆಂತಂದ್ರೆ ವಿದ್ಯಾರ್ಥಿಗಳೇ ಮುಂದಿನ ಜವಾಬ್ದಾರಿ ಬರ್ತಕ್ಕಂಥ ಜನ, ಯುವಕರೇ ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಇದನ್ನ ಒಂದು ಪಠ್ಯಕ್ರಮವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ಒಂದರಲ್ಲೇ ಒಂಬೈನೂರು ಟನ್ ತ್ಯಾಜ್ಯ ಉತ್ಪಾದನೆ ಆಗ್ತದೆ ಬೆಂಗಳೂರು ಒಂದರಲ್ಲೇ. ಬೆಂಗಳೂರಿನ ಜನಸಂಖ್ಯೆ ಎಷ್ಟು ಗೊತ್ತಾ? ಆ? ಒಂದು ಕೋಟಿ ನಲವತ್ನಾಲ್ಕು ಲಕ್ಷ, ಸುಮಾರು ಐವತ್ತು ಲಕ್ಷ, ಒಂದೂವರೆ ಕೋಟಿ ಜನಸಂಖ್ಯೆ. ಜನಸಂಖ್ಯೆ ಬೆಳೆದಷ್ಟು ಕೂಡ ಪ್ರಕೃತಿ ಮೇಲೆ ಗಾಯ, ಪರಿಸರದ ಮೇಲೆ ಗಾಯ, ಇದನ್ನ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಭಾರತ ಇವತ್ತು ನಾವು ನಂಬರ್ ಒನ್ ಸ್ಥಾನ ಕೊಟ್ಟೋಗ್ಬಿಟ್ಟಿದ್ದೀವಿ ಜನಸಂಖ್ಯೆಯಲ್ಲಿ, ನಂಬರ್ ಒನ್ ಸ್ಥಾನ. ಏಷ್ಯಾ, I mean chain ಚೈನಾನ ಹಿಂದಕ್ಕೆ ಹಾಕ್ಬಿಟ್ಟಿದೀವಿ. ಚೈನಾ ಮೊದಲು ನಂಬರ್ ಒನ್ ಇತ್ತು. ಈಗ ನಮ್ಮ ದೇಶ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಆಗಿದೆ. ಜನಸಂಖ್ಯೆ ಜಾಸ್ತಿ ಆದಷ್ಟು ಪ್ರಕೃತಿ ಮೇಲೆ, ಪರಿಸರದ ಮೇಲೆ ಹೆಚ್ಚು ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಜನ ಜನ ನಿಯಂತ್ರಣನೂ ಕೂಡ ಮಾಡಬೇಕು, ಜನ ನಿಯಂತ್ರಣನೂ ಕೂಡ ಮಾಡಬೇಕು. ನಾವು ಪರಿಸರ ಜ್ಞಾನವನ್ನು ಕೂಡ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಭೂಮಿ ಆ ಅನೇಕ ಏಕ ದಳ ಏಕದಳ ಒಂದೇ ಒಂದು ಬೆಳೆ ಬೆಳೆಯೋದು ಭೂಮಿನಲ್ಲಿ, ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸೋದು, ಇದರಿಂದ ಮಣ್ಣಿನ ಫಲವತ್ತತೆ ಎಲ್ಲ ಕಡಿಮೆ ಆಗ್ತದೆ. ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ. ಈಗಿನ ಲೆಕ್ಕಾಚಾರದ ಪ್ರಕಾರ ಸುಮಾರು ನಲವತ್ತ ಮೂರು ಪರ್ಸೆಂಟ್ ಹೆಚ್ಚು ಸಾವಯವ ಇಂಗಾಲ ಕಡಿಮೆಯಾಗಿದೆ. ನಲವತ್ಮೂರು ಪರ್ಸೆಂಟ್ಗೂ ಹೆಚ್ಚು ಸಾವಯವ ಇಂಗಾಲ ಕಡಿಮೆಯಾಗಿದೆ. ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿಕ್ಕೆ ಬಿಟ್ಟರೆ ಒಂದಿನ ಕರ್ನಾಟಕ ರಾಜ್ಯ ಮರುಭೂಮಿ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಾವು ಈಗಲೇ ಎಚ್ಚರಿಕೆಯನ್ನು ವಹಿಸಬೇಕು. ಈ ಎಚ್ಚರಿಕೆಯನ್ನು ವಹಿಸದೆ ಹೋದರೆ ಪ್ರಕೃತಿ ಹಾಳಾಗ್ತದೆ, ಭೂಮಿ ಹಾಳಾಗ್ತದೆ, ಪರಿಸರ ಹಾಳಾಗ್ತದೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬಳಕೆಯನ್ನ ಪ್ಲಾಸ್ಟಿಕ್ ಬಳಕೆಯನ್ನ ನಾವು ಬಳಸ್ತಕ್ಕಂಥದನ್ನ ನಿಲ್ಲಿಸಬೇಕಾಗ್ತದೆ. ಇದನ್ನು ನಿಲ್ಲಿಸಿದ್ರೆ ಬಹಳ ಉತ್ತಮ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ಲಾಸ್ಟಿಕ್ ನ ಅನೇಕ ನಮಗೆ ಉಪಯೋಗ ಆಗ್ತಕ್ಕಂಥ ಅನೇಕ ಪದಾರ್ಥಗಳನ್ನು ಬಳಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಈಗ ಆ, ಇದ್ರ ಹತ್ರ, ಬೆಂಗಳೂರು ಹತ್ರ ಪ್ಲಾಸ್ಟಿಕ್ ನಿಂದಲೇನೆ, ತ್ಯಾಜ್ಯ ವಸ್ತುಗಳ ನಿಂದಲೇನೆ ಹನ್ನೆರಡು ಹನ್ನೆರಡು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ರು. ನಾನು ಉದ್ಘಾಟನೆ ಕರೀತಾರೆ ಜಾರ್ಜ್ ಅವರು, ಉದ್ಘಾಟನೆ ಹೋಗ್ತಾ ಇದ್ದೀನಿ. ಆ ಉದ್ಘಾಟನೆ ಮಾಡ್ತಾ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ತ್ಯಾಜ್ಯ ವಸ್ತುಗಳಿಂದಲೂ ಕೂಡ ನಾವು ವಿದ್ಯುತ್ತನ್ನ ತಯಾರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ನಾವು ಇವತ್ತು ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಬೇಕು, ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥ, ಅದಕ್ಕೆ ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಹುಡುಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಇವತ್ತು ಇಂಥ ದಿನ ಒಂದು ಶಬ್ದವನ್ನ, ಪ್ರತಿಜ್ಞೆಯನ್ನ ಮಾಡಬೇಕು. ಏನಪ್ಪಾ ಅದು ಪ್ರತಿಜ್ಞೆ ಅಂತಂದ್ರೆ, ಪುನರ್ಬಳಕೆ ಮತ್ತು ಮರುಬಳಕೆಯನ್ನು ಪ್ರೋತ್ಸಾಹಿಸಿ ತ್ಯಾಜ್ಯ ಉತ್ಪಾದನೆಯನ್ನು ತ್ಯಾಜ್ಯ ಉತ್ಪಾದನೆಯನ್ನು ಕಡಿಮೆ ಮಾಡೋಣ. ಏಕ ಬಳಕೆ ಪ್ಲಾಸ್ಟಿಕ್ ಸಂಪೂರ್ಣ ವಿದಾಯ ಹೇಳೋಣ. ಸಾಧ್ಯವಾದಷ್ಟು ಸಾರ್ವಜನಿಕ ಸಾರಿಗೆ ಉಪಯೋಗಿಸೋಣ. ಸಾಧ್ಯವಾದಷ್ಟು ಸಾರ್ವಜನಿಕ ಸಾರಿಗೆ ಉಪಯೋಗಿಸೋಣ. ಹತ್ತಿರದ ಸ್ಥಳಗಳಿಗೆ ಹತ್ತಿರದ ಸ್ಥಳಗಳಿಗೆ ನಡೆದು ಹೋಗುವ ಅಥವಾ ಸೈಕಲ್ ಬಳಸುವ ಸಂಪ್ರದಾಯವನ್ನು ರೂಢಿಸಿಕೊಳ್ಳೋಣ. ಹತ್ತಿರ ಇದ್ರೆ ನಡ್ಕೊಂಡು ಹೋಗೋದು, ಇಲ್ಲದ್ರೆ ಸೈಕಲ್ ಮೇಲೆ ಹೋಗ್ತಕ್ಕಂಥದ್ದು. ಇದನ್ನ ಉಪಯೋಗಿಸ್ ಇದನ್ನ ಈ ಪ್ರಯತ್ನವನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ತಯಾರಾಗಬೇಕು ಅಂತ ಒಂದು ಪ್ರತಿಜ್ಞೆಯನ್ನ ಇಂಥ ದಿನ ಮಾಡಬೇಕಾಗ್ತದೆ. ಹನಿ ಹನಿ ನೀರನ್ನು ಸಂಗ್ರಹಿಸಿ ಬಳಸಿಕೊಳ್ಳೋಣ.
ಹನಿ ಹನಿ ನೀರನ್ನು ಸಂಗ್ರಹಿಸಿ ಬಳಸಿಕೊಳ್ಳೋಣ. ನೀರನ್ನು ಪೋಲು ಮಾಡದೆ ಜವಾಬ್ದಾರಿಯುತವಾಗಿ ಉಪಯೋಗಿಸೋಣ. ನಾಳೆ ಒಂದಿನ ಬರ್ಬೋದು, ನೀರಿನ ಬಳಕೆಯಲ್ಲಿ ನಮಗೆ ಅಭಾವ ಉಂಟಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರವಾಗಿ ಹನಿ ಹನಿ ನೀರನ್ನು ಸಂಗ್ರಹಿಸಿ ಇಟ್ಕೊಳ್ಳೋಣ. ಆಮೇಲೆ ಸಾಧ್ಯವಾದ ಮಟ್ಟಿಗೆ ಸಾಧ್ಯವಾದ ಮಟ್ಟಿಗೆ ಅಲ್ಲ, ಪ್ರತಿಯೊಬ್ಬರೂ ಕೂಡ ಇದು ಕರ್ತವ್ಯ ಅಂತ ತಿಳ್ಕೋಬೇಕು. ನನ್ನ ಜೀವ ನನ್ನ ಮರ, ನನ್ನ ಜೀವ ನನ್ನ ಮರ ಎಂದು ಸಾಧ್ಯವಾದಷ್ಟು ಗಿಡ ಮರಗಳನ್ನು ನೆಟ್ಟು ಬೆಳೆಸೋಣ. ನನ್ನ ಜೀವ ನನ್ನ ಜೀವ ನನ್ನ ಮರ, ನನ್ನ ಜೀವ ನನ್ನ ಮರ ಎಂದು ಸಾಧ್ಯವಾದಷ್ಟು ಗಿಡ ಮರಗಳನ್ನು ನೆಟ್ಟು ಬೆಳೆಸೋಣ. ಇದು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರ್ತಕ್ಕಂಥ ಪ್ರಯತ್ನ. ನಾನು ಈ ವೇದಿಕೆಯಿಂದ ಪರಿಸರ ನ್ಯಾಯ ಮಸ್ತ ಮತ್ತೆ ಸುಸ್ಥಿರ ಅಭಿವೃದ್ಧಿಗೆ ಕರ್ನಾಟಕದ ಸಂಪೂರ್ಣ ಬದ್ಧತೆಯನ್ನು ಪುನರುಚ್ಚರಿಸುತ್ತೇನೆ ಪುನರುಚ್ಚರಿಸುತ್ತೇನೆ. ಬನ್ನಿ, ನೀವೆಲ್ಲರೂ ಬನ್ನಿ, ಕರ್ನಾಟಕದ ಜನತೆ ಬನ್ನಿ, ನಾವೆಲ್ಲರೂ ಸೇರಿ ಕರ್ನಾಟಕವನ್ನು ದೇಶದ ಮಾದರಿ ಪರಿಸರ ರಾಜ್ಯವಾಗಿ ರೂಪಿಸೋಣ. ಈ ಪ್ರತಿಜ್ಞೆ ಮಾಡ್ಬೇಕಾ ಬೇಡ? ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಮ್ಮೆ ಕರ್ನಾಟಕದ ಜನತೆಗೆ ಈ ಪರಿ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು.